ಅಂದರೆ ಫಸ್ಟ್ ಸತಿ ಆಗ್ತೀರಲ್ಲ ಸರ್, ಹಾಗಾಗಿ.
ಆ, ಮೊದಲ ಬಾರಿಗೆ ದತ್ತಮಾಲೆಯನ್ನು ಸ್ವೀಕಾರ ಮಾಡಿದ್ದೀನಿ, ಹಾಕಿದ್ದೀನಿ.
ವೀರೇಶ್ ಕೈ.
ಇವತ್ತು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆ, ಏನು ಪಾಲನೆ ಮಾಡಬೇಕಾಗಿದೆ. ನಮ್ಮ ಭಾರತೀಯ ಸಂಸ್ಕೃತಿ, ದತ್ತ ಸಂಸ್ಕೃತಿ, ಇದನ್ನು ಪಾಲನೆ ಮಾಡ್ತೀನಿ.
ಕೈ ವೀರೇಶಣ್ಣ,
ನಾನು ಹಿಂದೆನೂ ಕೂಡ ಆ, ಕಂದಾಯ ಸಚಿವನಾಗಿದ್ದಾಗ ಆ, ದತ್ತಪೀಠಕ್ಕೆ ನಾನು ಭೇಟಿ ಕೊಟ್ಟಿದ್ದೆ, ಸ್ಥಳ ವೀಕ್ಷಣೆ ಮಾಡಿದ್ದೀನಿ.
ಒಂಚೂರು ಕೈ ಎಲ್ಲ ಹೋಗ್ತಿಲ್ಲ. ಕೈ ಸರ್ ಚೆನ್ನಾಗಿ ಚೆನ್ನಾಗಿ ನಿಮಗೆ ಕರೆಕ್ಟಾಗಿ ಸಿಗ್ತೈತಲ್ಲ, ಅದಕ್ಕೆ ಹಂಗಂತ ಹೊಟ್ಟೆ ತೆಗಿತಾ.
ನಾನು ಹೋದಾಗ ಅಲ್ಲಿ ನಾನು ಕಣ್ಣಾರೆ ಕಂಡಿರುವಂಥದ್ದು ಆ್ಯಸ್ ಎ ರೆವಿನ್ಯೂ ಮಿನಿಸ್ಟರ್, ಅದು ದತ್ತಪೀಠ ಅನ್ನೋದು ಅನ್ನೋ ಕುರುಹುಗಳು ಸ್ಪಷ್ಟವಾಗಿದೆ.
ಹಾಂ, ಈ
ಒಂದು ರೀತಿ ಆಕ್ರಮಣಕಾರಿ ಭಾವನೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀರಿ. ಶ್ರೀರಂಗಪಟ್ಟಣ ನೋಡ್ತಾ ಇದ್ದೀರಿ, ಅಯೋಧ್ಯೆ ನೋಡಿದ್ದೀರಿ ಆಲ್ರೆಡಿ, ಮತ್ತು ನಮ್ಮ ಮಥುರಾ, ಕಾಶಿ ಇವೆಲ್ಲನೂ ಕೂಡ ನಮ್ಮ ಕಣ್ಮುಂದೆನೇ ಇದೆ.
ಸರ್, ಅವ್ರನ್ನ ನೋಡಿ.
ದತ್ತಪೀಠನೂ ಕೂಡ ಅದೇ ರೀತಿಯಾದಂಥ ಒಂದು ಆ, ಪೂಜ್ಯ ಭಾವನೆ ಇರತಕ್ಕಂಥ ಒಂದು ಪೀಠ, ಶ್ರದ್ಧಾ ಪೀಠ. ಸೊ ಹಿಂದೆನೂ ಕೂಡ ನಮ್ಮ ಸರ್ಕಾರ ಇದ್ದಾಗ ಅಲ್ಲಿ ಪೂಜೆ, ಅರ್ಚಕರ ನೇಮಕ, ಈ ಥರದೆಲ್ಲ ವಿಚಾರದ ಬಗ್ಗೆ ಸ್ಪಷ್ಟವಾದಂಥ ನಿಲುವುಗಳನ್ನು ತೆಗೆದುಕೊಂಡು ಅದೊಂದು ಧಾರ್ಮಿಕವಾದಂಥ ಸ್ಥಳ ಆಗಬೇಕು. ಯಾವ ರೀತಿ ನಾವು ಧಾರ್ಮಿಕ ತಿರುಪತಿ ಇರ್ಬೋದು, ಕಾಶಿ ಇರ್ಬೋದು, ಮಥುರಾ ಇರ್ಬೋದು ನೋಡ್ತಿರೋ ಅದೇ ರೀತಿ ಆ, ದತ್ತ ಪೀಠನೂ ಕೂಡ ಒಂದು ಪವಿತ್ರ ಸ್ಥಳ ಹಿಂದೂಗಳಿಗೆ.
ವೀರೇಶ್ ಕೈ ಕೈ ವೀರೇಶಣ್ಣ ಕೈ ಹಿಂದೆ ಹಿಂದೆ.
ಆ ಭಾವನೆಯನ್ನು ತರವಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಕೋರ್ಟಿನ ಎಲ್ಲ ದಾಖಲೆಗಳು ಎಲ್ಲನೂ ಕೂಡ ದತ್ತಪೀಠನೇ ಬೇರೆ, ದರ್ಗಾನೇ ಬೇರೆ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಕೂಡಲೇ ಅದಕ್ಕೊಂದು ಜಡ್ಜ್, ಸಿಟ್ಟಿಂಗ್ ಜಡ್ಜ್ ಅವರ ಒಂದು ನೇಮಕ ಮಾಡಿ ಇದನ್ನು ಬಗೆಹರಿಸ್ಬೇಕು, ಕೂಡಲೇ ಬಗೆಹರಿಸ್ಬೇಕು. ಎಲ್ಲ ಈಗ ಎಲ್ಲ ಬಗೆಹರಿದಿದೆ, ಅಯೋಧ್ಯೆ ಬ ಬಗೆಹರಿದಿದೆ, ಈ ಕೋರ್ಟನ್ನು ಕೂಡ ಆ, ಮಥುರಾ ಬಗ್ಗೆ ಎಲ್ಲ ಬಗ್ಗೆನೂ ಕ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ. ಇದನ್ನು ಕೂಡ ತೀರ್ಮಾನ ಆಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ. ಅದಕ್ಕೋಸ್ಕರ ಸಾವಿರಾರು ಲಕ್ಷಾಂತರ ಜನ ಕಾರ್ಯಕರ್ತರು ಈ ಹೋರಾಟವನ್ನು ಪ್ರಾರಂಭ ಮಾಡಿ ನಿರಂತರವಾಗಿ ನಡ್ಸ್ಕೊಂಬರ್ತಾ ಇದ್ದಾರೆ. ನಾನು ಕೂಡ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ. ಒಳ್ಳೆಯದಾಗಬೇಕು. ಹಿಂದೂಗಳ ಭಾವನೆಯನ್ನು ಯಾವುದೇ ಕಾರಣಕ್ಕೂ ಕೆರಳಿಸುವಂಥ ಒಂದು ಪ್ರಯತ್ನಗಳನ್ನು ಮಾಡಬಾರ್ದು, ಯಾರು ಕೂಡ ಮಾಡಬಾರ್ದು. ಇದು ಹಿಂದೂಸ್ತಾನ, ಹಿಂದೂಸ್ತಾನವಾಗೇ ಉಳಿಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ. ದತ್ತಪೀಠ ದತ್ತಪೀಠವಾಗೇ ಉಳಿಬೇಕು. ಜನ ದತ್ತಪೀಠದ ಬಗ್ಗೆ ಆ, ಇಡೀ karnataka ಜನ, ಇಡೀ ದೇಶದ ಜನ ದತ್ತಪೀಠ ಅಂದರೆ ಒಂದು ಗೌರವ ಇದೆ. ಆ ಗೌರವ, ಘನತೆ ಎತ್ತಿಡಿಯುವಂಥ ಕೆಲಸವನ್ನು ಈ ಸರ್ಕಾರನೂ ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಕಾಫಿ ಸಿಟಿ ಚಿಕ್ಕಮಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ pure veg bakery Seventh Heaven ಪ್ರಾರಂಭವಾಗಿದೆ. ದೊಡ್ಡ ಬೇಕರಿ ಗ್ರೂಪ್ಸ್ ಆಗಿರುವ ಸೆವೆಂತ್ ಹೆವೆನ್ ದೇಶದ ನೂರ ಒಂಬತ್ತು ನಗರಗಳಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಔಟ್ಲೆಟ್ಗಳ ದೊಡ್ಡ ಸಮೂಹವನ್ನೇ ಹೊಂದಿವೆ. ಬಾಯಲ್ಲಿ ನೀರುಣಿಸುವ ಅನೇಕ ಫ್ಲೇವರ್ಗಳು ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಕಸ್ಟಮೈಸ್ಡ್ ಕೇಕ್ಗಳು ಕೂಡ ಲಭ್ಯ.
ಇಂದೇ ಭೇಟಿ ಕೊಡಿ ಸೆವೆಂತ್ ಹೆವೆನ್, ವಿಜಯಪುರ ಮುಖ್ಯ ರಸ್ತೆ, ಮಾರ್ಕೋಮೆಸ್ ಹತ್ತಿರ, ಚಿಕ್ಕಮಗಳೂರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.